ಇವತ್ತಿನ ದಿನ ನಾನು ಅಸ್ತಮಾ ಅಥವಾ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಯಾವ್ಯಾವ ಆಸನ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಅಷ್ಟಾಂಗ ಯೋಗದ ಒಂದು ಪಾದದ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ನಾನು ಹೇಳ್ತಾ ಇರೋ ಪಾದದ ಬಂದು ಧ್ಯಾನ. ಧ್ಯಾನ ಅಂದ ಕೂಡಲೇ ನಿಮ್ಗೆಲ್ಲರಿಗೂ ಗೊತ್ತಿರೋದು ಮೆಡಿಟೇಷನ್. ಒಂದೇ ಜಾಗದಲ್ಲಿ ಕೂತ್ಕೊಂಡು ಕಣ್ಮುಚ್ಕೊಂಡು ಕೂತಿರ್ಬೇಕು, ಅಳ್ಳಾಡಬಾರ್ದು ಅಂತ ಅಂದ್ಬಿಟ್ಟು. ಬರೀ ಧ್ಯಾನ ಅಂದರೆ ಅಷ್ಟು ಮಾತ್ರ ಅಲ್ಲ. ಧ್ಯಾನ ಅಂದರೆ ನಮ್ಮ ಸಂಪೂರ್ಣ ಗಮನ, ನಮ್ಮ ಸಂಪೂರ್ಣ ಕಾನ್ಸಂಟ್ರೇಷನ್ ಆ ವಸ್ತು ಮೇಲೆ ಇರೋ ಅಂಥದ್ದು. ಮತ್ತು ಧ್ಯಾನ ಅಂದ ಕೂಡಲೇ ನಾವು ಫೋರ್ಸ್ ಮಾಡದೆ ಮಾಡೋ ಅಂಥದ್ದು. ಧಾರಣ ಮತ್ತು ಧ್ಯಾನ ನೋಡಿದ್ರೆ ಎರಡೂ ಹೆಚ್ಚು ಕಮ್ಮಿ ಒಂದ್ರ ಥರನೇ ಅನಿಸುತ್ತೆ. ಧಾರಣ ಅಂತಂದರೆ ಒಂದೇ ಆಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು. ಈ ಕಾನ್ಸಂಟ್ರೇಟ್ ಮಾಡೋ ಟೈಮಲ್ಲಿ ನಾವು ಫೋರ್ಸ್ಫುಲ್ಲಾಗಿ ಮಾಡ್ತೀವಿ, ನಾವು ಬಲವಂತವಾಗಿ ಅದ್ರ ಮೇಲೆ ಗಮನ ಇರಬೇಕು ಅಂತ ಅಂದ್ಬಿಟ್ಟು ಗಮನಿಸೋದು ಧಾರಣ. ಧ್ಯಾನ ಅಂತಂದರೆ ನಮ್ಮ ಯಾವುದೇ ಎಫರ್ಟ್ಸ್ ಇರೋದಿಲ್ಲ, ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಪ್ರಯತ್ನ ಪಡಬೇಕಾಗಿಲ್ಲ. ಅದಾಗದೇ ತನ್ನ ತಾನೇ ನಮ್ಮ ಗಮನ ಒಂದು ವಸ್ತು ಮೇಲೆ ಕೇಂದ್ರೀಕರಿಸುತ್ತೆ. ಅದು ದೀಪ ಆಗಿರ್ಬೋದು, ಅಥವಾ ಒಂದು ಬಿಂದು ಆಗಿರ್ಬೋದು, ಒಂದು ದೇವರ ಮೂರ್ತಿ ಆಗಿರ್ಬೋದು. ಹೀಗೆ ಬೇರೆ ಬೇರೆ ಐಟಮ್ಸ್ನ ಇಟ್ಕೊಂಡು ನಾವು ಧ್ಯಾನನ ಅಭ್ಯಾಸ ಮಾಡ್ಬೋದು. ಕಣ್ಣನ್ನು ಮುಚ್ಚಿ ಸಹ ಅಭ್ಯಾಸ ಮಾಡ್ಬೋದು. ಮತ್ತು ಈ ಧ್ಯಾನ ಹಂತ ಬಂದು ಸಮಾಧಿಗೆ ಬಹಳ ಹತ್ತಿರದಲ್ಲಿರುವಂಥದ್ದು. ಬಹಳ ಹೆಚ್ಚಿನ ಡ್ಯೂರೇಷನ್ವರೆಗೂ ನೀವು ಧ್ಯಾನದ ಸ್ಟೇಟಲ್ಲಿದ್ದರೆ ನಿಧಾನವಾಗಿ ಸಮಾಧಿ ಹಂತಕ್ಕೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಇದು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಸ್ಟೇ ಇದನ್ನೇ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ, ಬರೀ ವರ್ಡ್ಸಲ್ಲಿ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಈ ಧ್ಯಾನದ ಸ್ಥಿತಿನಲ್ಲಿ ನಿಮಗೆ ಒಂದು ರೀತಿ ಖುಷಿ ಕಾಣಿಸುತ್ತೆ. ಮತ್ತು ಈ ಲೌಕಿಕ ಜಗತ್ತಿನ ವಸ್ತುಗಳ ಮೇಲೆ ಆಸೆಗಳು ದೂರ ಆಗ್ತಾ ಹೋಗುತ್ತೆ. ಮತ್ತು ದೇಹದಲ್ಲಿ ಕೂಡ ನೀವು ಗಮನಿಸ್ಬೋದು, ನೆಮ್ಮದಿಯನ್ನು ಕಾಣುತ್ತೆ. ನಿಮಗೆ ಯಾವಾಗ ಮನಸ್ಸಿನಲ್ಲಿ ಶಾಂತಿನ ಕಾಣ್ತಾ ಹೋಗ್ತೀರಾ, ಆಗ ದೇಹದ ಯಾವುದೇ ಸಮಸ್ಯೆಗಳು ನಿಮಗೆ ತೊಂದರೆಗಳನ್ನ ಕೊಡೋದಕ್ಕೆ ಹೋಗೋದಿಲ್ಲ. ಇದಿಷ್ಟು ಬಂದು ಧ್ಯಾನದ ಬಗ್ಗೆ. ನಿಧಾನವಾಗಿ ಅಭ್ಯಾಸ ಮಾಡ್ತಾ ಇದ್ರೆ ನೀವು ಸಹ ಧ್ಯಾನದ ಸ್ಥಿತಿಗೆ ಹೋಗ್ಬೋದು. ಆದ್ರಿಂದಾಗಿ ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ ಇದೆಲ್ಲದನ್ನು ಅಭ್ಯಾಸ ಮಾಡ್ತಾ ಇರಿ. ಇವತ್ತಿನ ದಿನ ನಾನು ಅಸ್ತಮಾ ಅಥವಾ ಲಂಗ್ಸ್ಗೆ ಸಂಬಂಧಪಟ್ಟದ ಹಾಗೆ ಕಾಯಿಲೆ ಇರೋರಿಗೆ ಯಾವ್ಯಾವ ಆಸನಗಳನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಲಂಗ್ಸ್ಗೆ ಮೇನಾಗಿ ಕಾಣಿಸೋದು ಎಲ್ಲರಿಗೂ ಇರೋವಂಥದ್ದು ಅಂದರೆ ಅಸ್ತಮಾ ಪ್ರಾಬ್ಲಮ್. ಅದನ್ನು ಬಿಟ್ಟರೆ ಕೆಲವ್ರಿಗೆ P C O P D ಅಂತ ಹೇಳ್ತೀವಿ, ಅಥವಾ ಬ್ರಾಂಕೈಟಿಸ್, ಅಬ್ಸ್ಟ್ರಕ್ಷನ್ ಇರುತ್ತೆ. ಕೆಲವ್ರಿಗೆ ಎಂಫೈಸಿಮಾ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ರೇರ್ ಪ್ರಾಬ್ಲಮ್ಮು, ಅಥವಾ ನಿಮೋನಿಯಾ, ಈ ಥರ ಸಮಸ್ಯೆಗಳು ಕಾಣಿಸಿರುತ್ತೆ. ಮತ್ತು ಅದಕ್ಕೆ ತುಂಬ ಜನ ಇನ್ಹೇಲರ್ಸ್ನ ಯೂಸ್ ಮಾಡ್ತಿರ್ತೀರ. ಇದಕ್ಕೆ ಪ್ರಮುಖವಾದ ಕಾರಣ ಯಾವುದು ಅಂತಂದರೆ ಈಗಿನ ಟೈಮಲ್ಲಿ ಪಲ್ಯೂಷನ್ ಮತ್ತು ಡಸ್ಟ್. ಮನೆಯಿಂದ ಹೊರಗೆ ಬಂದ ಕೂಡಲೇ ಎಲ್ಲರಿಗೂ ಫೇಸ್ ಮಾಡೋ ಮುಖ್ಯವಾದ ಮೇಜರ್ ಪ್ರಾಬ್ಲಮ್ ಅಂತ ಅಂದರೆ ಧೂಳು ಮತ್ತು ಪಲ್ಯೂಷನ್. ಇದರಿಂದಾಗಿ ಅಸ್ತಮಾ ತೊಂದರೆ ಎಲ್ಲರಿಗೂ ಜಾಸ್ತಿ ಆಗ್ತಾನೇ ಹೋಗ್ತಿದೆ. ಮತ್ತು ತುಂಬ ಕಾಲದವರೆಗೂ ಕೆಮ್ಮಿದ್ರೆ ಅದು ಬ್ರಾಂಕೈಟಿಸ್ ಆಗುತ್ತೆ.
ಇದು ಸಹ ಬಹಳ ತೊಂದರೆ ಕೊಡುತ್ತೆ ತುಂಬ ಜನಕ್ಕೆ. ಈ ಸಮಸ್ಯೆ ಇರೋದ್ರಿಂದಾಗಿ ನಿಮಗೆ ಉಸಿರಾಟದಲ್ಲಿ ತೊಂದರೆ ಆಗುತ್ತೆ, ಉಸಿರು ತಗೊಳ್ಳೋದಕ್ಕೆ ಆಗೋದಿಲ್ಲ. ಜಾಸ್ತಿ ದೂರ ನಡೆದ್ರೆ ಏರ್ ಉಸಿರಿನಲ್ಲಿ ಏರಿಳಿತ ಆಗುತ್ತೆ, ಮತ್ತು ಮೆಟ್ಲು ಹತ್ತಿ ಇಳಿಯೋದಕ್ಕೆ ಆಗೋದಿಲ್ಲ, ಬೇಗ ಓಡೋದಕ್ಕೆ ಆಗೋದಿಲ್ಲ. ಈ ಥರ ಹಲವಾರು ತೊಂದರೆಗಳನ್ನ ಅನುಭವಿಸ್ತಿರ್ತೀರ. ಮತ್ತು ದಿನಕ್ಕೆ ಒಂದು ಸಲ ಅಥವಾ ಎರಡು ಸಲ ಇನ್ಹೇಲರ್ಸ್ನ ಯೂಸ್ ಮಾಡ್ತಿರ್ತೀರ. ಮತ್ತು ಕೆಲವರು ಸೀಸನ್ ಚೇಂಜ್ ಆಗಿದ್ದ ಕೂಡಲೇ ಲಂಗ್ಸ್ ಪ್ರಾಬ್ಲಮ್ ಶುರು ಆಯಿತು, ಅಸ್ತಮ ಪ್ರಾಬ್ಲಮ್ ಶುರು ಆಯಿತು ಅಂತ ಅಂದ್ಬಿಟ್ಟು ಹೇಳ್ತೀರ. ಯಾವಾಗ ಲಂಗಿನ ತೊಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ನಿಧಾನವಾಗಿ ಹಾರ್ಟ್ ಮೇಲೂ ಅದು ಅಫೆಕ್ಟ್ ಆಗ್ತಾ ಹೋಗುತ್ತೆ. ಯಾಕಂದರೆ ಎರಡು ಬಹಳ ಮುಖ್ಯವಾದ ಆರ್ಗನ್ಸ್ ಆಗಿರೋದ್ರಿಂದಾಗಿ ನೀವು ಲಂಗ್ಸ್ನ ಅಥವಾ ಅಸ್ತಮಾನ ನೆಗ್ಲೆಕ್ಟ್ ಮಾಡ್ತಾ ಹೋದ ಹಾಗೇನೆ ನಿದ್ದೆ ಮಾಡೋದಕ್ಕೆ ಸಹ ತೊಂದರೆ ಕೊಡುತ್ತೆ. ನಿಮ್ಮ ದಿನನಿತ್ಯದ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಹೋಗೋದಕ್ಕೆ ಕೂಡ ಇದು ಸಮಸ್ಯೆ ಆಗುತ್ತೆ. ಅದ್ರ ಜೊತೆಗೆ ನೀವು ನೆಗ್ಲೆಕ್ಟ್ ಮಾಡ್ತಾ ಹೋದ ಹಾಗೇನೆ ಹಾರ್ಟ್ ಡಿಸೀಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದರಿಂದಾಗಿ ಅಸ್ತಮಾನ ನೆಗ್ಲೆಕ್ಟ್ ಮಾಡಬಾರ್ದು. ಅದಕ್ಕೆ ಯಾವ್ಯಾವ ಆಸನಗಳನ್ನ ಮಾಡ್ಬೋದು, ನಿಮ್ಮ ಲಂಗ್ಸ್ನ ಎಕ್ಸ್ಪ್ಯಾಂಡ್ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಇವತ್ತು ನಾನು ಮೊದಲನೇದಾಗಿ ಹೇಳ್ಕೊಡ್ತಾ ಇರೋ ಆಸನ ಬಂದು ಗೋಮುಖಾಸನ. ಇದು ಕೂತ್ಕೊಂಡು ಮಾಡುವಂಥ ಒಂದು ಆಸನ. ಇದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಮೊದಲು ನೋಡ್ಕೊಳ್ಳಿ, ಮತ್ತೆ ಇದನ್ನು ಅಭ್ಯಾಸ ಎಲ್ಲರೂ ಒಟ್ಟಿಗೆ ಮಾಡೋಣ. ಇದು ಬಂದು ಕೂತ್ಕೊಂಡು ಮಾಡೋದ್ರಿಂದಾಗಿ ಮೊದಲನೇದಾಗಿ ದಂಡಾಸನಕ್ಕೆ ಬರಬೇಕು. ದಂಡಾಸನದಲ್ಲಿ ಎರಡೂ ಕಾಲುಗಳು ಒಟ್ಟಿಗೆ ನೇರವಾಗಿ ಮುಂದಕ್ಕಿರಲಿ, ಕೈಗಳು ತೊಡೆ ಪಕ್ಕದಲ್ಲಿರಲಿ, ಮತ್ತು ಕತ್ತು ಬೆನ್ನು ನೇರವಾಗಿರಬೇಕು. ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನ ಮಡಚಿ ಎಡ ಕಾಲಿನ ಕೆಳಗಡೆಯಿಂದ ತಂದು ತೊಡೆ ಪಕ್ಕದಲ್ಲಿಡಬೇಕು ಈ ರೀತಿಯಾಗಿ. ಮತ್ತೆ ಎಡಗಾಲನ್ನ ಮಡಚಿ ಬಲಗಾಲಿನ ಪಕ್ಕದಲ್ಲಿ ಇಡಬೇಕು ಹೀಗೆ. ಈ ಪೊಸಿಷನ್ಗೆ ಬಂದಾಗ ನಿಮ್ಮ ಮಂಡಿ ಒಂದ್ರ ಮೇಲೊಂದಿರಬೇಕು. ನಿಮ್ಮ ಕೈಲಿ ಹೀಗೆ ಕೂತ್ಕೊಳ್ಬೋದು ಅಂದರೆ ಹೀಗೆ ಕೂರ್ಬೋದು, ಇಲ್ಲ ಕಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಹೀಗೆ ಸಹ ಕೂತ್ಕೊಳ್ಬೋದು, ತೊಂದರೆ ಇಲ್ಲ. ಈ ಪೊಸಿಷನ್ಗೆ ಬಂದಮೇಲೆ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಭುಜದ ಎತ್ತರಕ್ಕೆ ಎತ್ತಬೇಕು. ಮತ್ತು ನಿಮ್ಮ ಕಾಲು ಯಾವುದು ಮೇಲಿದೆ ಆ ಕೈ ಮೇಲಕ್ಕೆ ಹೋಗಬೇಕು, ಕೆಳಗಿರೋ ಕಾಲಿನ ಕೈ ಕೆಳಗೆ ಹೋಗಬೇಕು. ಈ ರೀತಿಯಾಗಿ ಈ ಕೈ ಮೇಲಕ್ಕೆ ಹೋಗಿ ಹಿಂದೆ ಬೆನ್ನತ್ರ ಮುಟ್ಟಬೇಕು. ಮತ್ತು ನನ್ನ ಬಲಗಾಲು ಕೆಳಗಿದೆ, ಅದರಿಂದ ಬಲಕೈ ಕೆಳಗೆ ಹೋಗಿ ಬೆನ್ನಿನ ಹತ್ರ ಹೋಗಬೇಕು. ಮತ್ತೆ ಹಿಂದಕ್ಕೆ ಹೋದ್ಮೇಲಿಂದ ಎರಡು ಕೈಗಳನ್ನ ಇಂಟರ್ಲಾಕ್ ಮಾಡಬೇಕು. ಒಂದು ಕೈಯಿಂದ ಇನ್ನೊಂದು ಕೈನ ಹಿಡ್ಕೊಳ್ಬೇಕು.
ಈ ರೀತಿಯಾಗಿ ಎರಡು ಕೈಗಳನ್ನ ಹಿಡ್ಕೊಳ್ಬೇಕು ಬೆನ್ನಿನಲ್ಲಿ. ನಿಮ್ಗೆ ಏನಾದರೂ ಹೀಗೆ ಹಿಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದರೆ ಎರಡು ಕೈಗಳನ್ನ ಹೀಗೆ ಬೆನ್ನಿನ ಮೇಲೆ ಇಟ್ಟು ಬಿಡ್ಬೋದು. ಪೂರ್ತಿ ಲಾಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಹೀಗೆ ಜಸ್ಟ್ ಬೆನ್ನಿನ ಮೇಲೆ ಸಹ ಇಡ್ಬೋದು, ಅಥವಾ ಹೀಗೆ ಟಚ್ ಮಾಡೋಕ್ಕಾಗುತ್ತೆ ಅಂದರೆ ಟಚ್ ಕೂಡ ಮಾಡ್ಬೋದು. ಈ ಪೊಸಿಷನ್ಗೆ ಬಂದಮೇಲೆ ನಿಮ್ಮ ಕತ್ತನ್ನು ಮತ್ತು ನಿಮ್ಮ ತಲೆನ ಕೈ ಮೇಲೆ ರೆಸ್ಟ್ ಮಾಡಬೇಕಾಗತ್ತೆ, ಕೈ ಮೇಲೆ ಇಡಬೇಕು. ಮತ್ತು ಬೆನ್ನನ್ನು ಮುಂದಕ್ಕೆ ಪುಷ್ ಮಾಡಬೇಕು, ಬೆನ್ನು ನೇರವಾಗಿರಬೇಕು. ಹೀಗೆ ಬೆಂಡ್ ಮಾಡೋದಕ್ಕೆ ಹೋಗಬಾರ್ದು, ಈ ರೀತಿ ಆಗಬಾರ್ದು. ಈ ಆಸನ ಬಂದು ಲಂಗ್ನ ಎಕ್ಸ್ಪ್ಯಾಂಡ್ ಮಾಡೋ ಆಸನ, ಆದ್ರಿಂದಾಗಿ ಚೆಸ್ಟ್ನ ಮತ್ತು ಬೆನ್ನನ್ನು ಮುಂದಕ್ಕೆ ತಳ್ಳಿ ಎಕ್ಸ್ಪ್ಯಾಂಡ್ ಮಾಡಬೇಕು. ಈ ರೀತಿಯಾಗಿ ಮೇಂಟೈನ್ ಮಾಡಬೇಕು. ನಿಧಾನವಾಗಿ ಸ್ಥಿತಿಗೆ ಬರಬೇಕು, ಕೈಗಳನ್ನ ರಿಲೀಸ್ ಮಾಡಬೇಕು. ಒಂದೊಂದೇ ಕಾಲನ್ನ ಮುಂದಕ್ಕೆ ಚಾಚಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಈಗ ಗೋಮುಖಾಸನನ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ. ಮತ್ತೊಂದ್ಸಲ ತೋರಿಸ್ಕೊಡ್ತೀನಿ, ಮತ್ತು ಅದ್ರದ್ದು ಉಪಯೋಗಗಳೇನು, ಯಾರ್ಯಾರು ಮಾಡಬಾರ್ದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೆ ಮುಂಚೆ ಬಸವಯೋಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ವಿರಾಮದ ನಂತರ ಬಸವಯೋಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾನು ಆಗಲೇ ಗೋಮುಖಾಸನನ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಇದು ಒಂದು ರೀತಿ ಲಂಗ್ನ ಎಕ್ಸ್ಪ್ಯಾಂಡ್ ಮಾಡುವಂಥ ಆಸನ, ಚೆಸ್ಟ್ನ ಎಕ್ಸ್ಪ್ಯಾಂಡ್ ಮಾಡುವಂಥ ಆಸನ. ಇದು ನಿಮಗೆ ಹೃದಯ ಸಂಬಂಧಿ ಕಾಯಿಲೆಗಳಿರಲಿ ಅಥವಾ ಲಂಗ್ಸ್ಗೆ ಸಂಬಂಧ ಕಾಯಿಲೆಗಳಿರಲಿ, ಎರಡಕ್ಕೂ ಸಹ ಈ ಆಸನ ಹೆಲ್ಪ್ ಆಗುತ್ತೆ. ಮತ್ತು ಈ ಆಸನನ ಅಭ್ಯಾಸ ಮಾಡುವಾಗ ಬೆನ್ನು ಆದಷ್ಟು ನೇರವಾಗಿರಬೇಕು. ಮತ್ತೊಂದು ಸಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಇದು ಬಂದು ಸ್ಥಿ ಕುತ್ಕೊಂಡು ಮಾಡುವಂಥ ಆಸನ, ಆದ್ರಿಂದಾಗಿ ದಂಡಾಸನಕ್ಕೆ ಬರಬೇಕು. ಮೊದಲನೇದಾಗಿ ಕಾಲ್ಗಳೊಟ್ಟಿಗೆ ಕೈಗಳೆರಡು ದೇಹದ ಪಕ್ಕದಲ್ಲಿ, ಬೆನ್ನು ನೇರವಾಗಿರಲಿ. ನಿಧಾನವಾಗಿ ನಿಮ್ಮ ಎಡಗಾಲ್ನ ಮಡಚಿ ಬಲಗಾಲ್ ಪಕ್ಕದಲ್ಲಿ ಇಡಬೇಕು ಈ ರೀತಿಯಾಗಿ. ಮತ್ತೆ ಬಲಗಾಲ್ನ ಮಡಚಿ ಎಡಗಾಲಿನ ಪಕ್ಕದಲ್ಲಿ ಇಡಬೇಕು ಹೀಗೆ. ಮತ್ತೆ ಮಂಡಿ ಒಂದ್ರದ ಮೇಲೆ ಒಂದಿಡಬೇಕು ನೇರವಾಗಿ. ಆದಷ್ಟು ಹೀಗೆ ಕೂತ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮತ್ತೆ ಕಾಲ್ಗಳು ದೇಹಕ್ಕೆ ಹತ್ರದಲ್ಲಿರಲಿ, ತುಂಬ ದೂರದಲ್ಲಿರಬಾರ್ದು. ಮತ್ತೆ ಉಸಿರನ್ನ ತಗೊಳ್ತಾ ಎರಡು ಕೈಗಳನ್ನ ಭುಜ ಹತ್ರಕ್ಕೆ ತರಬೇಕು. ನಿಮ್ಮ ಯಾವ ಕಾಲ್ ಮೇಲಿದೆ ಆ ಕೈ ಮೇಲಕ್ಕೆ ಹೋಗಬೇಕು, ಇನ್ನೊಂದು ಕೈ ಕೆಳಕ್ಕೆ ಹೋಗಬೇಕು. ಈಗ ನನ್ನ ಬಲಗೈ ಮೇಲಕ್ಕೆ ಹೋಗುತ್ತೆ, ಎಡಗೈ ಕೆಳಗೆ ಬರುತ್ತೆ ಈ ರೀತಿಯಾಗಿ.
ಹೀಗೆ ಮೇಲಕ್ಕೆ ತಗೊಂಡ್ಮೇಲೆ ಹಿಂದಗಡೆ ಕೈಗಳೆರಡನ್ನೂ ಲಾಕ್ ಮಾಡಬೇಕು, ಹಿಟ್ಕೊಳ್ಬೇಕು. ನಿಮ್ಮ ಕೈಲಿ ಹಿಟ್ಕೊಳಕ್ಕೆ ಆಗುತ್ತೆ ಅಂದರೆ ಹಿಟ್ಕೊಳ್ಬೋದು, ಇಲ್ಲ ಕೈಗಳು ಮುಟ್ತಿಲ್ಲ ಅಂತಂದರೆ ಜಸ್ಟ್ ಬೆನ್ನಿನ ಮೇಲೆ ಇಡ್ಬೋದು. ಮತ್ತು ಇದನ್ನು ಅಭ್ಯಾಸ ಮಾಡುವಾಗ ಮುಂದಕ್ಕೆ ಹೀಗೆ ಬೆಂಡ್ ಮಾಡೋದಕ್ಕೆಲ್ಲ ಹೋಗಬಾರ್ದು. ಬೆನ್ನನ್ನು ಮುಂದಕ್ಕೆ ಪುಷ್ ಮಾಡಬೇಕು, ಚೆಸ್ಟ್ನ ಎಕ್ಸ್ಪ್ಯಾಂಡ್ ಮಾಡಬೇಕು. ಈ ಪೊಸಿಷನ್ಗೆ ಬಂದಮೇಲೆ ನಿಮ್ಮ ತಲೆನ ನಿಮ್ಮ ಕೈ ಮೇಲೆ ರೆಸ್ಟ್ ಮಾಡಬೇಕು. ಈ ರೀತಿಯಾಗಿ ನಿಮ್ಮ ಕತ್ತು ಮತ್ತು ಬೆನ್ನನ್ನು ನೇರವಾಗಿರಬೇಕು. ಎಷ್ಟೊತ್ತಾಗುತ್ತೋ ಅಷ್ಟು ಹೊತ್ತು ಈ ಪೊಸಿಷನಲ್ಲಿ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಧಾನವಾಗಿ ಕೈಗಳನ್ನೆರಡನ್ನೂ ಇಳಿಸಿ, ಕಾಲ್ಗಳನ್ನ ನೇರವಾಗಿ ಮುಂದಕ್ಕೆ ಚಾಚಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಈ ಆಸನನ ಸಹ ಎಲ್ಲರೂ ಅಭ್ಯಾಸ ಮಾಡ್ಬೋದು. ಬಿ ಪಿ ಇರಲಿ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಇರಲಿ ಅಥವಾ ಶ್ವಾಸಕೋಶದ ಸಂಬಂಧಿ ಕಾಯಿಲೆಗಳಿರಲಿ, ಎಲ್ಲದಕ್ಕೂ ಸಹ ಇದು ಹೆಲ್ಪ್ ಆಗುತ್ತೆ. ನಿಮ್ಮ ಬೆನ್ನ ಸಹ ಇದು ಸ್ಟ್ರೇಟನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬೆನ್ನೋವಿರೋರು, ಕತ್ನೋವಿರೋರು ಸಹ ಇದನ್ನು ಅಭ್ಯಾಸ ಮಾಡ್ಬೋದು. ಇದನ್ನು ಯಾರ್ಯಾರು ಮಾಡಬಾರ್ದು ಅಂತಂದರೆ, ನಿಮಗೆ ತುಂಬ ಮಂಡಿ ನೋವಿದೆ ಅಂತ ಅಂದರೆ ಈ ಆಸನದಲ್ಲಿ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಅದ್ರ ಬದಲು ಚೇರ್ ಮೇಲೆ ಕೂತ್ಕೊಂಡು ಅಥವಾ ಸುಖಾಸನದಲ್ಲಿ ಕೂತ್ಕೊಂಡು ಅಭ್ಯಾಸ ಮಾಡ್ಬೋದು. ಅದನ್ನು ಬಿಟ್ಟು ಕೆಲವ್ರಿಗೆ ಶೋಲ್ಡ್ ಫ್ರೋಸನ್ ಶೋಲ್ಡರ್ ಅಂತ ಇರುತ್ತೆ, ಶುಗರ್ ಪ್ರಾಬ್ಲಮ್ ಇರೋರಿಗೆ ಕೈನ ಮೇಲಕ್ಕೆ ತೊಗೊಂಡು ಹೋಗೋದಕ್ಕೆ ಆಗಲ್ಲ ಅಂತ ಇರುತ್ತೆ. ಅಂಥವ್ರು ನಿಮಗೆ ಎಷ್ಟು ಎಕ್ಸ್ಪ್ಯಾಂಡ್ ಮಾ ಎಷ್ಟು ಮೇಲಕ್ಕೆ ಎತ್ತೋದಕ್ಕಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತೋದಕ್ಕೆ ಟ್ರೈ ಮಾಡ್ಬೋದು. ಅಥವಾ ಪೂರ್ತಿ ಆಗೋದೇ ಇಲ್ಲ ಅಂತನ್ನೋರು ಬೇರೆ ರೀತಿ ಬ್ರೀತಿಂಗ್ ಎಕ್ಸಸೈಸ್ನ ಅಭ್ಯಾಸ ಮಾಡ್ಕೊಳ್ಬೋದು. ಇದಿಷ್ಟು ಬಂದು ಗೋಮುಖಾಸನ. ಈಗ ಇನ್ನೊಂದು ಆಸನ ತೋರಿಸ್ಕೊಡ್ತಾ ಇದ್ದೀನಿ, ಅದು ಬಂದು ಉಷ್ಟ್ರಾಸನ. ಇದು ಕೂಡ ಕೂತ್ಕೊಂಡು ಮಾಡುವಂಥ ಆಸನ. ಇದು ಮೊದಲನೇದಾಗಿ ವಜ್ರಾಸನಕ್ಕೆ ಬಂದು ಮತ್ತೆ ಹಿಂದಕ್ಕೆ ಬೆಂಡ್ ಮಾಡುವಂಥದ್ದು. ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಮೊದಲನೇ ಮೊದಲಿಗೆ ನೋಡ್ಕೊಳ್ಳಿ. ಮೊದಲಿಗೆ ದಂಡಾಸನಕ್ಕೆ ಬರಬೇಕು. ಸ್ಥಿತಿ ಪೊಸಿಷನ್, ಕಾಲ್ಗಳೊಟ್ಟಿಗೆ ಕೈಗಳ ದೇಹದ ಪಕ್ಕದಲ್ಲಿ, ಬೆನ್ನು ನೇರವಾಗಿರಬೇಕು. ನಿಧಾನವಾಗಿ ವಜ್ರಾಸನಕ್ಕೆ ಬರಬೇಕು. ಒಂದೊಂದೇ ಕಾಲನ್ನ ಮಡಚಿ ಹೀಗೆ ಕಾಲ್ಗಳ ಮೇಲೆ ಕೂತ್ಕೊಳ್ಬೇಕು. ಹಿಂದೆ ಎರಡು ಕಾಲ್ಗಳು ಹೆಬ್ಬೆರಳು ಮೇಲೆ ಟಚ್ ಆಗ್ತಿರ್ಬೇಕು. ಮತ್ತು ನಿಮ್ಮ ಹಿಂಡಿ ಮೇಲೆ ನೀವು ಕೂತ್ಕೊಳ್ಬೇಕು. ಹೀಗೆ ಎರಡು ಬೆರಳುಗಳು ಟಚ್ ಆಗಬೇಕು ಮತ್ತು ನಿಮ್ಮ ಹಿಂಡಿ ಮೇಲೆ ನೀವು ಸಂಪೂರ್ಣವಾಗಿ ಆರಾಮಾಗಿ ಕೂತ್ಕೊಳ್ಬೇಕು. ಮತ್ತು ನಿಮ್ಮ ಬೆನ್ನನ್ನು ನೇರವಾಗಿಟ್ಟಿರಬೇಕು, ಬೆಂಡ್ ಮಾಡೋದಕ್ಕೆ ಹೋಗಬಾರ್ದು. ಹೀಗೆ ವಜ್ರಾಸನ ಮೇಲೆ ಕೂತ್ಕೊಂಡ್ಮೇಲೆ ನಿಧಾನವಾಗಿ ಮಂಡಿಗಳ ಮೇಲೆ ನಿಂತ್ಕೊಳ್ಬೇಕು. ಉಷ್ಣ ತಗೊಳ್ತಾ ಮೇಲಕ್ಕೆ ಬನ್ನಿ. ನಿಧಾನವಾಗಿ ಎರಡೂ ಕೈಗಳನ್ನ ಮುಂದಕ್ಕೆ ಚಾಚಬೇಕು.
ಹೀಗೆ. ಮತ್ತೆ ಉಸಿರನ್ನ ತಗೊಳ್ತಾ ಒಂದೊಂದೇ ಕೈನ ಹಿಂದಕ್ಕೆ ತಗೊಂಡೋಗಿ ನಿಮ್ಮ ಹಿಂಡಿ ಮೇಲೆ ಇರಿಸ್ಬೇಕು. ನಿಮಗೆ ಈ ಇದನ್ನ ಮಾಡುವಾಗ ಕಾಲ್ಗಳನ್ನ ಎರಡನ್ನೂ ಒಟ್ಟಿಗೆ ಇಡ್ಬೇ ಇಡ್ಬೋದು ಅಂತಂದರೆ ಇಡ್ಬೋದು, ಆಗಲ್ಲ ಅಂತಂದರೆ ಸ್ವಲ್ಪ ಗ್ಯಾಪ್ ಕೊಡ್ಬೋದು ಎರಡು ಮಂಡಿಗಳ ಮಧ್ಯದಲ್ಲಿ. ಹೀಗೆ ಬಂದಮೇಲೆ ಉಸಿರನ್ನ ತಗೊಳ್ತಾ ಒಂದೊಂದೇ ಕೈಗಳನ್ನ ಹಿಂದಕ್ಕೆ ತಗೊಂಡೋಗಿ ನಿಮ್ಮ ಹಿಂಡಿನ ಮುಟ್ಟಬೇಕು. ನಿಮ್ಮ ಹೊಟ್ಟೆನ ಮುಂದಕ್ಕೆ ಪುಷ್ ಮಾಡಬೇಕು. ನಿಮ್ಗೇನಾದರೂ ಹೀಗೆ ಕೈಗಳನ್ನ ಹಿಂದಕ್ಕೆ ತಗೊಂಡು ಹೋಗಿ ಹಿಂಡಿಗೆ ಮುಟ್ಸೋದು ಕಷ್ಟ ಆಗುತ್ತೆ ಅಂತ ಅಂದರೆ ನಿಮ್ಮ ಕೈಗಳನ್ನ ಜಸ್ಟ್ ಬೆನ್ನಿನ ಮೇಲೆ ಸಪೋರ್ಟ್ ಇಟ್ಟು ಕೂಡ ಹಿಂದಕ್ಕೆ ಬೆಂಡ್ ಮಾಡ್ಬೋದು. ಈ ಆಸನದ ಮುಖ್ಯ ಉದ್ದೇಶ ಏನಂತಂದರೆ ನಿಮ್ಮ ಹೊಟ್ಟೆ ಭಾಗನ ಮುಂದಕ್ಕೆ ಪುಷ್ ಮಾಡಬೇಕು ಮತ್ತು ನಿಮ್ಮ ಚೆಸ್ಟ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ. ಸೊ ಹೀಗೆ ನಿಮ್ಮ ಸೊಂಟದ ಮೇಲೆ ಕೈನ ಇಟ್ಟು ಹಿಂದಕ್ಕೆ ಬೆಂಡ್ ಮಾಡ್ಬೋದು ಕೂಡ. ಈಗ ನಿಧಾನವಾಗಿ ವಜ್ರಾಸನಕ್ಕೆ ಬಂದು ಸ್ಥಿತಿಗೆ ತಿರುಗಿ ವಿಶ್ರಾಂತಿ. ಈ ಅಭ್ಯಾಸದಿಂದ ನಿಮ್ಮ ದೇಹದಲ್ಲಾಗಿರೋ ಬದಲಾವಣೆನ ಗಮನಿಸಿ. ದೀರ್ಘವಾಗಿ ಉಸಿರನ್ನ ತಗೊಂಡು ಸಂಪೂರ್ಣವಾಗಿ ಹೊರಬಿಡಿ. ಉಷ್ಟ್ರಾಸನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಡ್ರಿ. ಈ ಅಭ್ಯಾಸನ ಮಾಡುವಾಗ ನಿಮ್ಗೇನಾದರೂ ಮಂಡಿ ನೋವಿದೆ ಅಂತಂದರೆ ಜಾಸ್ತಿ ಸ್ಟ್ರೈನ್ ಕೊ ತಗೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಮೈಲ್ಡ್ ಪೇಯ್ನ್ ಇದೆ ಅಂತ ಅಂದರೆ ದಿಂಬನ್ನು ಮಂಡಿಗೆ ಸಪೋರ್ಟ್ ಕೊಟ್ಕೊಂಡು ಹಿಂದಕ್ಕೆ ಬೆಂಡ್ ಮಾಡ್ಬೋದು. ಮತ್ತು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಭ್ಯಾಸ ಮಾಡಿ. ನೀವು ಬೇಕಂದರೆ ಗೋಡೆ ಹತ್ರ ನಿಂತ್ಕೊಂಡು ಸಹ ಹಿಂದಕ್ಕೆ ಬೆಂಡ್ ಮಾಡೋದಕ್ಕೆ ಅಭ್ಯಾಸ ಮಾಡ್ಬೋದು. ಏನಾದರೂ ರೋಪ್ ಅಥವಾ ವೇಲ್ ಹತ್ರ ಇದ್ದರೆ ಅದ್ರದ್ದು ಸಪೋರ್ಟ್ ತೊಗೊಂಡು ಸಹ ಹಿಂದಕ್ಕೆ ಬೆಂಡ್ ಮಾಡ್ತಾ ಹೋಗ್ಬೋದು. ಮತ್ತೊಂದು ಸಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ದಂಡಾಸನಕ್ಕೆ ಬರಬೇಕು. ಕಾಲುಗಳು ಎರಡು ನೇರವಾಗಿ ಮುಂದಕ್ಕೆ ಚಾಚಿರಬೇಕು. ಕೈಗಳೆರಡು ದೇಹದ ಪಕ್ಕದಲ್ಲಿ, ಬೆನ್ನು ನೇರವಾಗಿರಲಿ. ನಿಧಾನಕ್ಕೆ ವಜ್ರಾಸನಕ್ಕೆ ಬರಬೇಕು. ಕಾಲ್ಗಳನ್ನ ಮಡಚಿ ನಿಮ್ಮ ಹಿಂಡಿ ಮೇಲೆ ಕೂತ್ಕೊಳ್ಬೇಕು. ಹೀಗೆ ಬಂದಮೇಲೆ ನಿಮ್ಮ ಮಂಡಿಗಳ ಮೇಲೆ ನಿಂತ್ಕೊಳ್ಬೇಕು. ಈ ರೀತಿಯಾಗಿ ನಿಧಾನವಾಗಿ ಉಸಿರು ತಗೊಳ್ತಾ ಎರಡು ಕೈಗಳನ್ನ ಮುಂದಕ್ಕೆ ಚಾಚಿ ಉಸಿರು ಬಿಟ್ಟು ಮತ್ತೆ ಉಸಿರನ್ನ ತಗೊಳ್ತಾ ಒಂದೊಂದೇ ಕೈಗಳನ್ನ ಹಿಂದಕ್ಕೆ ತಗೊಂಡು ಹೋಗಿ ನಿಮ್ಮ ಹಿಂಡಿ ಮೇಲೆ ಇರಿಸ್ಬೇಕು.
ನಿಮಗೆ ಏನಾದರೂ ಹೀಗೆ ಕೈಗಳನ್ನ ಹಿಂದಕ್ಕೆ ತೊಗೊಂಡೋಗೋದು ಕಷ್ಟ ಆಗುತ್ತೆ ಅಂದರೆ ಹೀಗೆ ನಿಮ್ಮ ಕೈನ ಸೊಂಟದ ಮೇಲೆ ಇಡ್ಬೋದು. ಸೊಂಟದ ಮೇಲೆ ಇಟ್ಟು ಹಿಂದಕ್ಕೆ ಬೆಂಡ್ ಮಾಡ್ಬೋದು. ನಿಧಾನವಾಗಿ ವಜ್ರಾಸನಕ್ಕೆ ಹಿಂದಿರುಗಿ ಕಾಲ್ಗಳೆರಡನ್ನೂ ಮುಂದಕ್ಕೆ ಚಾಚಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಉಷ್ಟ್ರಾಸನನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಡ್ರಿ. ಈ ಆಸನದಿಂದ ನಿಮ್ಮ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗುತ್ತೆ ಮತ್ತು ನಿಮ್ಮ ಸಿ ಒ ಪಿ ಡಿ ಅಥವಾ ಲಂಗ್ಸಲ್ಲಿ ಯಾವುದೇ ತೊಂದರೆ ಇರಲಿ ಅಥವಾ ಕಫ ಕಟ್ಕೊಂಡಿರಲಿ ಅದು ಹೊರಗೆ ಬರೋದಕ್ಕೆ ಇದು ಬಹಳನೇ ಸಹಾಯ ಆಗುತ್ತೆ.